ANMR ನ್ಯೂಸ್ಗೆ ಸ್ವಾಗತ. ಆತ್ಮೀಯ ಚಿಂತಾಮಣಿ ಗ್ರಾಹಕರೇ, ನಗರದ ಬೆಂಗಳೂರು ಜೋಡಿ ರಸ್ತೆಯ ಪ್ರಭಾಕರ್ ಬಡಾವಣೆಯ ಮುಂಭಾಗದ ಗಾಯತ್ರಿ ಸ್ಟೀಲ್ ಅಂಗಡಿಯ ಜಾಗದಲ್ಲಿ ಸುಸಜ್ಜಿತ ಹಾಗೂ ಆಧುನಿಕ ರೀತಿಯಲ್ಲಿ ನೂತನವಾಗಿ ನಿರ್ಮಿಸಿರುವ ವೃಂದಾವನ ಕಲ್ಯಾಣ ಮಂಟಪಕ್ಕೆ ಒಮ್ಮೆ ಭೇಟಿ ಕೊಡಿ. ಸದರಿ ಕಲ್ಯಾಣ ಮಂಟಪದಲ್ಲಿ ಅತ್ಯಾಧುನಿಕ LED ಅಲಂಕಾರದೊಂದಿಗೆ ಉತ್ತಮ ಹಾಲ್ ಮತ್ತು ಚಾಟ್ಸ್ ಹಾಲ್ ಸೌಲಭ್ಯವಿದೆ. ಕುಷನ್ ಚೇರುಗಳು ಮತ್ತು ಸೋಫಾಗಳ ಸೌಲಭ್ಯವಿದೆ. 1800 ಜನಕ್ಕೆ ಅಡುಗೆ ಪಾತ್ರೆಗಳು ಮತ್ತು ಫ್ರೀಜರ್, ಕುಡಿಯಲಿಕ್ಕೆ RO water, car ಮತ್ತು ದ್ವಿಚಕ್ರ ವಾಹನಗಳಿಗೆ ಪ್ರತ್ಯೇಕ ಪಾರ್ಕಿಂಗ್ ವ್ಯವಸ್ಥೆ ಇದೆ. 18 ಮಂದಿಯ ಲಿಫ್ಟ್ ಸೌಲಭ್ಯ, ಪ್ರತ್ಯೇಕ 16 ಅಟ್ಯಾಚ್ ಬಾತ್ರೂಮ್ಗಳು ಮತ್ತು ಲಕ್ಸುರಿ ರೂಮ್ಗಳು, 80 ಕಿಲೋವ್ಯಾಟ್ ಜನರೇಟರ್, 150 KV power supply ಸಹ ಸೌಲಭ್ಯವಿದೆ. ಒಮ್ಮೆ ಭೇಟಿ ಕೊಡಿ. ವೃಂದಾವನ ಕಲ್ಯಾಣ ಮಂಟಪ, ಬೆಂಗಳೂರು ಜೋಡಿ ರಸ್ತೆ, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ ಮೊಬೈಲ್ ಸಂಖ್ಯೆ 9901899997 ಮತ್ತು 8861014251.
ರಂಗೇನಹಳ್ಳಿ ಗ್ರಾಮದ ನಮ್ಮ ತಾತ ಆದ ಕೊಂಡಪ್ಪರವರು ಇವತ್ತು ಮುಂಜಾನೆ 6 ಗಂಟೆಗೆ ನಿಧನರಾಗಿರ್ತಾರೆ. ಆದರೆ ನಾವು ಸ್ಮಶಾನ ಹೋರಾಟಕ್ಕಾಗಿ 10 ವರ್ಷದಿಂದ ಗ್ರಾಮದಲ್ಲಿ ಯಾರೇ ದೈವಾಧೀನರಾದರೂ ನಾವು ನ್ಯಾಯಕ್ಕಾಗಿ ತಹಸೀಲ್ದಾರ್ ಬಳಿ ಮತ್ತು DC ಮತ್ತು ಎಸ್ ಸಾಹೇಬರ ಕಚೇರಿವರೆಗೂ 10 ವರ್ಷದಿಂದ ಓಡಾಡ್ತಾ ಇದ್ದೀವಿ. ಆದರೆ ಇದುವರೆಗೂ ಯಾವುದೇ ರೀತಿ ನ್ಯಾಯವನ್ನು ದೊರಕಿಸ್ಕೊಟ್ಟಿಲ್ಲ. ನಾವು ಸರ್ವೆ ಮಾಡಿಕೊಡ್ತೀವಿ, ಅದನ್ನೇನೋ ಹದ್ಬಸ್ತು ಮಾಡಿ ಒದಗಿಸ್ಕೊಡ್ತೀವಿ ಅಂತೇಳಿ ಭರವಸೆ ಕೊಡ್ತಾ ಇದ್ದಾರೆ. ನಾವು ಲಿಖಿತ ರೂಪದಲ್ಲಿ ಸರಿಸುಮಾರು 6-10 ವರ್ಷದಿಂದ ನಾವು ತಹಸೀಲ್ದಾರ್ಗೂ ಮತ್ತು AC ಸಾಹೇಬ್ರಿಗೂ DC ಸಾಹೇಬ್ರಿಗೂ ಸಹ ಕೊಟ್ಟಿದ್ದೀವಿ. ಲೋಕಾಯುಕ್ತ ಅಧಿಕಾರಿಗಳಿಗೂ ಸಹ ಮನವಿ ಕೊಟ್ಟಿದ್ದೀವಿ. ಇದೇ ಈ ರೀತಿ ಯಾವಾಗಲೂ ಸಹ ನಾವು ಅದನ್ನು ಬಂದು ಹದ್ದುಬಸ್ತು ಮಾಡಿ ನಿಮ್ಗೆ ಅನುಕೂಲ ಮಾಡಿಕೊಡ್ತೀವಿ ಅಂತ ಹೇಳ್ಬಿಟ್ಟು ಭರವಸೆ ಕೊಡ್ತಾ ಇದ್ದಾರೆ ಹೊರತು ಇದುವರೆಗೂ ಯಾವುದೇ ರೀತಿ ನ್ಯಾಯ ಒದಗಿಸಿಲ್ಲ. ಈ ಈ ನಮ್ಮ ತಾತವನ್ನು ಇದುವರೆಗೂ ಮೂರನೇ ಶವನ ಈ ಥರ ಇಟ್ಬಿಟ್ಟು ಪ್ರತಿಭಟನೆ ಮಾಡ್ತಾ ಇದ್ದೀವಿ. 2 ವರ್ಷದ ಹಿಂದ್ಗಡೆ ನಮ್ಮ ಅಜ್ಜಿನ DC ಕಚೇರಿ, ಜಿಲ್ಲಾ ಕಚೇರಿ ಮುಂದೆ ಶವ ಇಟ್ಬಿಟ್ಟು ಪ್ರತಿಭಟನೆ ಮಾಡಿದ್ದೀವಿ. DC ಅಂಡರಲ್ಲಿ DC ಅವರು, AC ಅವರು ಮತ್ತು ಪೊಲೀಸ್ ಪ್ರೊಟೆಕ್ಷನಲ್ಲೇ ಬಂದು ಹಳೆ ಮಶಾನ ಏನಿದೆ, ಸದರಿ ಸ್ಮಶಾನಕ್ಕಾಗಿ ಏನು ಹೋರಾಟ ಮಾಡ್ತಾ ಇದ್ದೀವಿ, ಅದೇ ಮಶಾನದಲ್ಲೇ ಅಂತ್ಯ ಸಂಸ್ಕಾರವನ್ನು DC ಸಮ್ಮುಖದಲ್ಲೇ ಮಾಡಿ ಅದನ್ನು ನಾವು ಒಂದು ವಾರದ ಸಹ ಗಡುವು ಕೊಡಿ ನಮಗೆ, ಒಂದು ವಾರ 10 ದಿವಸದಲ್ಲಿ ನಾವು ಈ ಸ್ಮಶಾನವನ್ನು ನಿಮಗೆ ಉಳಿಸಿಕೊಟ್ಟು ಬಿಗಿ ಭದ್ರತೆ ಮಾಡಿ ಬೇಲಿ ಹಾಕ್ಸ್ಕೊಡ್ತೀವಿ ಅಂತ ಹೇಳ್ಬಿಟ್ಟು ಭರವಸೆ ಕೊಟ್ಟಿದ್ದಾರೆ. ಯಾವುದೇ ರೀತಿ ಲಿಖಿತ ರೂಪದಲ್ಲಿ ಕೇಳಿದ್ರೆ ನಾವು ಮಾಡ್ಕೊಡ್ತೀವಿ ಅಂತ ಹೇಳ್ಬಿಟ್ಟು ಬಾಯಿ ಮಾತಲ್ಲಿ ಹೇಳ್ಬಿಟ್ಟು ನಮಗೆ ಮೋಸ ಮಾಡಿ ಅನ್ಯಾಯ ಮಾಡಿ ಹೋಗ್ತಾ ಇದ್ದಾರೆ. ನಮ್ಮ ಗ್ರಾಮದ ಹರಿಜನ ಮತ್ತು ಇವ್ರಿಗೆ ಯಾವುದೇ ರೀತಿ ನಾವು 10 ವರ್ಷದಿಂದ ಹೋರಾಟ ಮಾಡ್ತಾ ಇದ್ರು ಸಹ ಇದುವರೆಗೂ ನ್ಯಾಯ ದೊರಕಿಸದೆ ಬಲಾಢ್ಯರಿಗೆ ಬಲಾಢ್ಯರ ವಶಕ್ಕೆ ಈ ಅಧಿಕಾರಿಗಳು ಬಲಾಢ್ಯರ ಕೈ ಚಾಲಿಗಳಾಗ್ಬಿಟ್ಟು ಅವ್ರಿಗೆ ನ್ಯಾಯ ದೊರಕಿಸ್ತಾ ಇದ್ದಾರೆ, ನಮ್ಗೆ ಅನ್ಯಾಯ ಮಾಡ್ತಾ ಇದ್ದಾರೆ ಸರ್. ಇದರಿಂದ ದಂಡಾಧಿಕಾರಿಗಳಾಗ್ಬೋದು, ಹಿರಿಯ ಅಧಿಕಾರಿಗಳೆಲ್ಲರೂ ಸಹ ನಮ್ಮ ಗ್ರಾಮಕ್ಕೆ ಅನ್ಯಾಯ ಮಾಡ್ತಾ ಇರೋದ್ರಿಂದ ಕಾನೂನು ರೀತಿಯಲ್ಲಿ ಅಧಿಕಾರಿಗಳ ಮೇಲೆ ಸೂಕ್ತ ಕ್ರಮ ಒದಗಿಸ್ಬೇಕಂತ ಹೇಳ್ಬಿಟ್ಟು ಮೀಡಿಯಾ ಕಡೆ ಮಿತ್ರರ ಕಡೆಯಿಂದ ನಾವು ಮನವಿ ಮಾಡ್ಕೊತಾ ಇದ್ದೀವಿ. ನಮ್ಮ ಹಿಂದ್ಗಡೆ ಇದೇ ಜಾಗದಲ್ಲಿ ನಿಮ್ಗೆ ಮಶಾನ ಒದಗಿಸ್ಕೊಡ್ತೀವಿ, ಇದು ಸರ್ಕಾರಿ ಜಮೀನು, ಅವ್ರು ಒತ್ತುವರಿ ಮಾಡಿದ್ದಾರೆ ಅಂತ ಹಿಂದೆ ಹೇಳ್ತಾರೆ. ಯಾವುದೇ ರೀತಿ ಲಿಖಿತ ರೂಪದಲ್ಲಿ ಕೊಡೋದಿಲ್ಲ. ನಾವು 10 ದಿನ, 1 ತಿಂಗಳು, 2 ತಿಂಗಳು ಅಂತ ಹೇಳ್ಬಿಟ್ಟು ಟೈಮ್ ತಗೊತಾರೆ. ಯಾವುದೇ ರೀತಿ ಬಂದು ನಮಗೆ ಜಾಗವನ್ನು ಒತ್ತುವರಿದಾರದಿಂದ ನಮಗೆ ಬಿಡಿಸ್ಕೊಟ್ಟಿರುವುದಿಲ್ಲ. ನಾವು ಈ ಥರ ಯಾರೇ ಡೆತ್ ಆದರೂ ಸಹ ಈ ಥರ ಪ್ರತಿಭಟನೆ ಮಾಡ್ತಾನೆ ಇದ್ದೀವಿ. ನಮಗಿದೆ ಇದು 4ನೇ ಸರಿ ಶವವನ್ನಿಟ್ಟು ಪ್ರತಿಭಟನೆ ಮಾಡ್ತಾ ಇದ್ದೀವಿ. 10 ವರ್ಷದಿಂದ ಇದುವರೆಗೂ ನ್ಯಾಯ ಒದಗಿಸಿಲ್ಲ. ಈ ಅಧಿಕಾರಿಗಳು ನಮಗೆ ಅನ್ಯಾಯ ಮಾಡ್ತಾ ಇದ್ರೆ ನಮಗೆ ನ್ಯಾಯ ಸಿಗುವವರೆಗೂ ನಾವು ಅಂತ್ಯ ಸಂಸ್ಕಾರ ಮಾಡದೆ ಈ ಶವವನ್ನು ಇಲ್ಲೇ ಇಟ್ಟು ಶಾಶ್ವತ ನಿರಂತರವಾಗಿ ಹೋರಾಟ ಮಾಡುವುದಕ್ಕೆ ಮುಂದಾಗಿದ್ದೇವೆ. ನಮಗೆ ನ್ಯಾಯ ಸಿಕ್ಕಿದಾಗ ಮಾತ್ರನೇ ಅಂತ್ಯ ಸಂಸ್ಕಾರ ನಡೆಸ್ತೀವಿ. ಅಲ್ಲಿವರೆಗೂ ಹೋರಾಟವನ್ನು ಮುಂದೆ ನಿಲ್ಲಿಸೋದೇ ಇಲ್ಲ. ಅನಿರ್ದಿಷ್ಟಾವಧಿ ಹೋರಾಟ ಮಾಡೋಕ್ಕೆ ನಾವು ರೆಡಿ ಇದ್ದೀವಿ ಸರ್. ಅಲ್ಲೇ ಸರ್ವೆ ನಂಬರ್ಗಳು ಈ ನಮ್ಮ ರಂಗೇನಹಳ್ಳಿ ಗ್ರಾಮದ ಎಸ್ ನಾರಾಯಣ ಸ್ವಾಮಿ ಅನ್ನೋರು ಸರ್ಕಾರಿ ಜಮೀನುಗಳು 4, 5, 6, 4/1, 8 ಸರ್ವೆ ನಂಬರ್ಗಳನ್ನ ಸರ್ಕಾರಿ ಕೆರೆ ಅಂಗ್ಲ, ಸರ್ಕಾರಿ ಹುಣಸೆ ತೋಪು, ಈ ಸರ್ಕಾರಿ ಜಮೀನು ಏನಿದೆ ಇವೆಲ್ಲಾನು ಸಹ ನಂದು ಎಂದು ಒತ್ತುವರಿ ಮಾಡಿಕೊಂಡು ತಾಲೂಕು ಅಧಿಕಾರಿಗಳನ್ನೆಲ್ಲ ಅವರ ಕೈಚಾಲಗಳನ್ನಾಗಿ ಶಾಮೀಲಾಗಿ ಮಾಡಿಕೊಂಡು ನಮ್ಮ ಅನ್ಯಾಯ ಮಾಡ್ತಾ ಇದ್ದಾರೆ.
ಸರ್ವೆ ನಂಬರ್ 6.
ನಮಗೆ ಸರ್ಕಾರಿ ಜಮೀನು ಏನಿದೆ ಅದು ಉಳಿಸ್ಕೊಟ್ಟು ನಮಗೆ ಹಳೆಯ 150 ವರ್ಷಗಳಿಂದ ಏನು ನಾವು ಅಂತ್ಯ ಸಂಸ್ಕಾರ ನಡ್ಸ್ಕೊಂಡು ಬರ್ತಾ ಇದ್ದೀವಿ, ಆ ಜಾಗವನ್ನು ನಮಗೆ ರಿಸರ್ವೇಷನ್ ಮಾಡಿ ಅದನ್ನು ಮಶಾನಕ್ಕೆ ನಾವು ಬೌಂಡ್ರಿ ಹಾಕಿ ಕೊಡಿ ಅಂತ ನಾವು 10 ವರ್ಷದಿಂದ ಏನು ಕೇಳ್ತಾ ಇದ್ದೀವಿ. ನಮ್ಮ ಮಾತು ಯಾವುದೇ ರೀತಿ ಅವರು ಇಡ್ಸ್ಕೊಂಡಿರ ಬಲಾಢ್ಯರಿಗೆ ಸಹಾಯ ಮಾಡ್ತಾ ಇದ್ದಾರೆ ಹೊರತು ಒಂದು ನಮ್ಮ ಗ್ರಾಮಕ್ಕೆ ಅನ್ಯಾಯ ಆಗಿರುವ ನಮ್ಮ ರಂಗೇನಹಳ್ಳಿ ಗ್ರಾಮಕ್ಕೆ ಜನಕ್ಕೆ ಅವರು ನ್ಯಾಯ ಒದಗಿಸ್ಕೊಡ್ತಾ ಇಲ್ಲ.
ಯಾವ ಸರ್ವೆ ನಂಬರ್ ಎಷ್ಟು?
ಸರ್ವೆ ನಂಬರ್ 8ರಲ್ಲಿ 6 ಎಕರೆ ಜಮೀನು ನಾರಾಯಣ ಸ್ವಾಮಿ ಅವ್ರದ್ದು ಆಗೋದು, ಅವ್ರದ್ದಲ್ಲ, ಆದರೆ ಅವ್ರಿಗೆ ಅಂತ ಹೇಳ್ಬಿಟ್ಟು ಈ ಥರ ಮೋಸ ಮಾಡ್ತಾ ಇದ್ದಾರೆ ಸರ್. ಅವರು ಒತ್ತುವರಿ ಮಾಡ್ಕೊಂಡಿದ್ದಾರೆ.
ಎಷ್ಟು?
4/1 ಸರ್ಕಾರಿ ಹುಣಸೆ ತೋಪು ಒತ್ತುವರಿ ಮಾಡ್ಕೊಂಡಿದ್ದಾರೆ. ಕೆರೆ ಅಂಗ್ಲ, ಸರ್ಕಾರಿ ಕೆರೆ ಅಂಗ್ಲ ಒತ್ತುವರಿ ಮಾಡ್ಕೊಂಡಿದ್ದಾರೆ. ಇವೆಲ್ಲ ತೆರವುಗೊಳಿಸಿ ಸರ್ಕಾರಿ ಜಮೀನು ಉಳಿಸ್ಬೇಕು. ಪೂರ್ವಜರ ಕಾಲದಿಂದ 150 ವರ್ಷಗಳಿಂದ ಸಮಾಧಿಗಳನ್ನ ಮಾಡ್ಕೊಂಡು ಬರ್ತಾ ಇರುವಂತಹ ಜಾಗವನ್ನು ನಮ್ಗೆ ಉಳಿಸ್ಕೊಡಿ ಅಂತ ಹೇಳ್ಬಿಟ್ಟು ನಾವು ಮನವಿ ಮಾಡ್ತಾ ಇದ್ರು ಸಹ ನಮ್ಗೆ ಯಾವುದೇ ರೀತಿ ಅದನ್ನು ಕ್ಲಿಯರ್ ಮಾಡಿಕೊಟ್ಟಿಲ್ಲ.
ನಮ್ಮ ಸಮಾಧಿಗಳ ಮೇಲೆ ಮಣ್ಣು ಹಾಕಿ ಮುಚ್ಚಿಬಿಟ್ಟಿದ್ದಾರೆ. ಅದನ್ನು ಮುಚ್ಚಕ್ಕೆ ಅವ್ರಿಗೆ ಯಾರು ಅಧಿಕಾರ ಕೊಟ್ಟಿದ್ದಾರೆ?
ನಾವು ಸತ್ತಾಗೆಲ್ಲನೂ ಉಣಕ್ಕೆ ಹೋದಾಗ ಅವರು ಅಡ್ಡಿಪಡಿಸ್ತಾರೆ, ಇಲ್ಲಿ ಘರ್ಷಣೆಗಳು ಉಂಟು ಮಾಡ್ತಾರೆ. ಗ್ರಾಮದಲ್ಲೇ ದೌರ್ಜನ್ಯ ಎಸಗಿ ರಾತ್ರಿ ವೇಳೆ ಮನೆಗಳಿಗೆ ನುಗ್ಗಿ ಗಲಾಟೆ ಮಾಡೋದು, ಈ ಥರ ದೌರ್ಜನ್ಯ ಎಸಗ್ತಾ ಇದ್ದಾರೆ ಸರ್ ಬಲಾಢ್ಯರು. ಆದರೆ ಎಲ್ಲ ಅಧಿಕಾರಿಗಳು ಅವ್ರಿಗೆ ಸಾಥ್ ನೀಡ್ತಾರೆ ಹೊರತು ಯಾವುದೇ ರೀತಿ ಕಾನೂನು ನಮಗೆ ಅನುಕೂಲ ಮಾಡಿಕೊಡ್ತಾ ಇಲ್ಲ, ನ್ಯಾಯ ಒದಗಿಸ್ತಾ ಇಲ್ಲ. ನಮ್ಗೆ ನ್ಯಾಯ ಸಿಕ್ಕೋವರೆಗೂ ಹೋರಾಟ ಮಾಡ್ತೀವಿ.
ಭೀಮ್ ಜೈ ಭೀಮ್ ಜೈ ಭೀಮ್ ಜೈ ಭೀಮ್ ಜೈ ಭೀಮ್ ಜೈ ಭೀಮ್.
ಜೈ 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 ಭೀಮ್ ಜೈ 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 ಭೀಮ್ ಧಿಕ್ಕಾರ ಧಿಕ್ಕಾರ.
ಅಧಿಕಾರಿಗಳಿಗೆ ಧಿಕ್ಕಾರ, ಅಧಿಕಾರಿಗಳಿಗೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ. ನ್ಯಾಯಕ್ಕಾಗಿ ಹೋರಾಟ.
ಗೆಲ್ಲುವ ತನಕ ನಿಲ್ಲಲ್ಲ.
ನಾನು ಈ ಊರ್ ಸೊಸೆ. ನಾನು ಬಂದು 10 ವರ್ಷ ಆಗಿದೆ. ನಾನು ಹೊಸದಾಗಿ ಮದುವೆ ಆದಾಗ ಒಬ್ರು ಸತ್ತೋದ್ರು ಸರ್. ಆವತ್ತಿಂದ ಇವತ್ತುವರೆಗೂ ಈ ಗಲಾಟೆ ನಡೀತಾ ಇರೋದು. ಮುಂಚೆ ಒಬ್ರು ಸತ್ತೋದ್ರು, ನಮ್ಮ ಅತ್ತೆ, ದೊಡ್ಡತ್ತೆ. ಆವಾಗ ಹಿಂಗೆ ನನ್ನ ಜಮೀನಿಗೆ ಬರಬಾರ್ದು, ಹಂಗೆ ಹಿಂಗೆ ಅಂತ ದೌರ್ಜನ್ಯ ಮಾಡಿದ್ರು. ನಾವು DC office ಹತ್ರ ಹೋಗ್ಬಿಟ್ಟು ಇದೇ ಥರ ಶವವನ್ನ ಅಲ್ಲಿ ಇಟ್ಬಿಟ್ಟು ಕೇಳ್ಕೊಂಡ್ವಿ ಅವ್ರ ಹತ್ರ, ನಮಗೆ ಸ್ಮಶಾನ ಇಲ್ಲ, ಬಿಡಿಸ್ಕೊಡಿ ಅಂತ.
ಇರೋ ಸ್ಮಶಾನ ಇಲ್ಲ.
ಇರೋ ಸ್ಮಶಾನವನ್ನ, ಇಲ್ಲ, ಇರೋ ಸ್ಮಶಾನವನ್ನ ಭದ್ರಪಡಿಸಿ ನಮಗೆ ಅದನ್ನು ಉಳಿಸ್ಕೊಡಿ ಅಂತ ಅವ್ರ ಹತ್ರ ಕೇಳ್ಕೊಂಡಿದ್ವಿ. ಈ ಸಿದ್ದನಾರಾಯಣ ಸ್ವಾಮಿ ಅನ್ನೋರು ಏನಿದ್ದಾರೆ, ಅವರೆಲ್ಲ ಆಕ್ರಮಿಸಿದ್ದಾರೆ. ಮತ್ತೆ ನಾವು ಕೇಳಿದ್ದಕ್ಕಾಗಿ ಊರುಗಳಲ್ಲಿ ಬರೋದು, ಜಗಳ ಮಾಡೋದು ಸರ್, ಮುದುಕರ ಮೇಲೆ, ಹೆಣ್ಮಕ್ಳ ಮೇಲೆ.
ಅಲ್ಲ, ಅದು ನಾನು
ನಾನು ನ್ಯೂಸಲ್ಲಿ ಮಾತಾಡಿದ್ದೀನಿ ಅಂತ ನನ್ನ ಮೇಲೆ ದೌರ್ಜನ್ಯ ಮಾಡೋದು, ಊರಿಗೆ ಸೇರಿಸಲ್ಲ ಅನ್ನೋದು, ಮತ್ತೆ ಹೊಡಿತೀವಿ ಅನ್ನೋದು, ಮನೆಗಳ ಹತ್ರ ಬಂದು ದೌರ್ಜನ್ಯ ಮಾಡೋದು, ಜಗಳಗಳು ಮಾಡೋದು, ಕಲ್ಲುಗಳು ಹಾಕೋದು.
ಬಂದು ಕಲ್ಲು ಹಾಕಿದ್ದಾರೆ.
ನಮಗೆ 10 ವರ್ಷದಿಂದ ಇದೇ ಸರ್, ಇದೇ ಗೋಲ್ ಹಾಕೋತಿದ್ದಾರೆ ಸರ್ ಅವರು.
ಸರ್, ನಾವು ಸರ್
ಯಾವುದೇ ಥರ ನ್ಯಾಯ ಬರ್ತಿಲ್ಲ ಸರ್ ನಮಗೆ.
ಭದ್ರತೆ ಕೊಡಬೇಕು.
ನಮಗೆ ಯಾವುದೇ ಥರ ಭದ್ರತೆನೂ ಕೊಡ್ತಿಲ್ಲ. ನಮಗೆ ಯಾವ ಥರ ಅನ್ಯಾಯನೇ ಮಾಡ್ತಿದ್ದಾರೆ ಹೊರತು, ನಮಗೆ ಅನ್ಯಾಯನೇ ಮಾಡ್ತಿದ್ದಾರೆ ಹೊರತು ನಮಗೆ ಯಾರು ನ್ಯಾಯ ಕೊಡಿಸ್ತಿಲ್ಲ ಸರ್. ನಾವು ಹೋರಾಟಗಳು ಮಾಡಿದ್ದೀವಿ. ಏನು ಹೋರಾಟ ಮಾಡಿದ್ರು ಎಲ್ಲ ಅಧಿಕಾರಿಗಳು ಅವರಿಗೆ ಸಪೋರ್ಟ್ ಮಾಡ್ತಾರೆ ಹೊರತು ನಮಗೆ ಯಾರು ಸಪೋರ್ಟ್ ಮಾಡ್ತಿಲ್ಲ ಸರ್. ನಾವು ಕಾನೂನು ಪರವಾಗಿ ನಾವು ಹೋಗ್ತಿದ್ದೀವಿ ಹೊರತು ನಾವು ದೌರ್ಜನ್ಯ ಮಾಡ್ತಿಲ್ಲ.
ನಮ್ದೇ
ನಮಗೆ ದೌರ್ಜನ್ಯಗಳು ಬೇಡ, ನಮಗೆ ಜಗಳಗಳು ಬೇಡ. ನಾವು ಏನು ಮಾಡೋದೇ ಇಲ್ಲ. ಅವರೇ ದೌರ್ಜನ್ಯ ಮಾಡ್ತಾರೆ, ಅವರೇ ಎಲ್ಲ ಮಾಡ್ತಾರೆ.
ಸರ್, ಇವರು ನಮ್ಮ ಮಾವ ಅವರು.
ಮುನಿರತ್ನ.
ಇದಕ್ಕೆ ಮೊದಲು ನಮ್ಮ ಸಂಬಂಧಿಕರೆಲ್ಲ ತೀರ್ಕೊಂಡಿದ್ದಾರೆ. ಅಲ್ಲೇ ನಾವೆಲ್ಲ ಸಮಾಧಿ ಮಾಡ್ಕೊಂಡಿದ್ದೀವಿ. ಅದನ್ನೆಲ್ಲ ಮುಚ್ಚುವುದಕ್ಕೆ ಅವ್ರಿಗೆ ಯಾರು ಅಧಿಕಾರ ಕೊಟ್ಟಿದ್ದಾರೆ? ನಮ್ಗೆ ಅದೊಂದು ಸಮಾಧಾನ ಬೇಕಾಗಿದೆ ಅವ್ರ ಕಡೆಯಿಂದ. ಅವರು ಕೇಳಿದ್ರೆ ನಾನು ತಗೊಂಡಿದ್ದೀನಿ ಅಂತ ಹೇಳ್ತಾರೆ. ಅವರಿಗೆ ಸಮಾಧಿಗಳನ್ನು ಮಾರುವವರು ಯಾರು?
ಸರ್, ಅವ್ರು ತಗೊಂಡಿದ್ರು ಇರೋ ಸ್ಮಶಾನಗಳಿಗೆ, ಇರೋ ಸಮಾಧಿಗಳು ಏನಿದೆ ಅದಕ್ಕಾದ್ರೂ ಭದ್ರಪಡಿಸ್ಬೇಕಲ್ವಾ ಸರ್? ಅದನ್ನು ಒಡೆದಾಕೋ ಅಧಿಕಾರ ಯಾರು ಕೊಟ್ಟಿದ್ದಾರೆ?
100-150 ಸಮಾಧಿಗಳಿದೆ ಅಂತೆ, ಎಲ್ಲ ನೆಲಸಮ ಮಾಡಿದ್ದಾರೆ.
150 ಸಮಾಧಿಗಳು ನೆಲಸಮ ಮಾಡಿಬಿಟ್ಟಿದ್ದಾರೆ ಸರ್. 150 ಸಮಾಧಿಗಳನ್ನ ನೆಲಸಮ ಮಾಡಕ್ ಅವ್ರು ಈಗ ಯಾರು ಪರ್ಮಿಷನ್ ಕೊಟ್ರು, ಹೆಂಗ್ ಮಾಡಿದ್ರು?
ಇದು ನಾವು ಇವಾಗ ಎಲ್ಲ.
ನಮಗೆ ಇದಕ್ಕೆ ಆನ್ಸರ್ ಬೇಕು ಸರ್.